ನಮಸ್ಕಾರ ವೀಕ್ಷಕರೇ. ಸರ್, ಈಗ ಲೈಂಗಿಕ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಲಾಸ್ಟ್ ವಿಡಿಯೋದಲ್ಲಿ ಸಣ್ಣದಾಗಿ ಹೇಳಿದ್ರಿ, ಬಟ್ ಆಹಾರ ಪದ್ಧತಿ ಬಗ್ಗೆ ಯಾವೆಲ್ಲ ಆಹಾರಗಳನ್ನ ನಾವು ಸೇವನೆ ಮಾಡೋದ್ರಿಂದ ಈ ಒಂದು ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಮತ್ತು ಒಳ್ಳೆ ಆರೋಗ್ಯನ ನಾವು ವೃದ್ಧಿ ಮಾಡ್ಕೋಬೋದು ಅನ್ನೋ ವಿಚಾರನ ಮಾತಾಡ್ತೀನಿ ಅಂತ ಹೇಳಿದ್ರಿ. ಸ್ಪೆಷಲಿ ನಮ್ಮ ರೈತರಾಗ್ಬೋದು, ನಾವು ಬೆಳೆ ಬ ಅಂದರೆ ನಮ್ಮದೇ ಸುತ್ತಮುತ್ತ ಲೋಕಲ್ ಬೆಳೆಗಳು ಬಿಟ್ಟು ಹೊರದೇಶಗಳಿಂದ ಬೆಳೆ ಬೆಳೆಯುವಂಥ ಬೆಳೆಗಳನ್ನೂ ಕೂಡ ನಾವು ಇವತ್ತು ಆಮದು ಮಾಡ್ಕೊತಾ ಇದ್ದೀವಿ.
ಹೌದು
ಹೊರಗಡೆ ಬೇರೆ ರಾಜ್ಯಗಳು ಬೆಳೆಯುವಂಥ ಕೆಲವೊಂದು ಹಣ್ಣುಗಳು, ತರಕಾರಿಗಳು ಅವುಗಳನ್ನೆಲ್ಲ ನಾವು ತಿಂತಾ ಇದ್ದೀವಿ ಇವತ್ತು.
ಹೌದು
ಮೊದಲು ಹಂಗೆ ಮಾಡೋಕ್ಕಾಗ್ತಾ ಇರಲಿಲ್ಲ. ಇಲ್ಲಿ ಲೋಕಲ್ ಏನು ಬೆಳಿತೀವೋ ಅದನ್ನೇ ತಿನ್ನೇವೆ. ಅಂದರೆ ಇದರಲ್ಲಿ ಸೀಡ್ಲೆಸ್ಸು ಬಂದಿದೆ ಮತ್ತು ಇನ್ಯಾವುದೋ ವೆರೈಟಿ ವೆರೈಟಿ ಹಣ್ಣುಗಳು ಬಂದಿದೆ. ನಾವು ನೋಡದೇ ಇರೋ ಕೆಲವೊಂದಷ್ಟು ಆಹಾರಗಳನ್ನ ನಾವು ತಿಂತಾ ಇದ್ದೀವಿ, ಬಳಸ್ತಾ ಇದ್ದೀವಿ.
ಹೌದು.
ಸೊ ಇವೆಲ್ಲನೂ ನಿಮ್ಮ ಗಮನದಲ್ಲಿಟ್ಕೊಂಡು ಯಾವ ಆಹಾರ ಪದ್ಧತಿಗಳನ್ನ ನಾವು ಬಳಸಬೇಕು, ಯಾವುದು ಬಳಸಬಾರ್ದು, ಸೊ ಇದರಿಂದ ನಮ್ಮ ಆರೋಗ್ಯದಲ್ಲಿ ಯಾವ ರೀತಿ ಲೈಂಗಿಕ ಸಮಸ್ಯೆಗಳಲ್ಲಿ ಸಮಸ್ಯೆಗಳನ್ನ ನಾವು ತಡೆಗಟ್ಕೋಬೋದು, ಸೊ ತಿಳಿಸಿ.
ಈಗ ಸಿಂಪಲ್ಲಾಗಿ ಹೇಳಬೇಕು ಅಂತಂದರೆ ಆಹಾರ ನಿಯಮಗಳು ಅಂತ ನೀವು ಕೇಳಿದ್ರಿ.
ಹ್ಞೂ
ಸ್ಥಳೀಯ ಆಹಾರ ನಿಯಮಗಳು ಅಂತ ಕೆಲವಿದ್ದಾವೆ.
ಹ್ಞೂ ಹ್ಞೂ
ಈಗ ಸಿಂಪಲ್ಲಾಗಿ ಹೇಳಬೇಕು ಅಂತಂದರೆ, ಈಗ ಆರು ತಿಂಗಳ ಬೆಳೆ ಮೊದಲು ಬರ್ತಿತ್ತು.
ಆರು ತಿಂಗಳವರೆಗೂ ಬರೋದು.
ಈಗ ಭತ್ತ ಆಗ್ಬೋದು, ಏನೇ ಆಗಲಿ ಐದು ತಿಂಗಳು ಆರು ತಿಂಗಳು ಬೆಳೆಯೋದು.
ಹೌದು,
ಈಗ ವಿದೇಶಿ ತಳಿಗಳು ಅಂತೇಳಿ ಬಂದ ಮೇಲೆ ಮೂರು ತಿಂಗಳು ಎರಡೂವರೆ ತಿಂಗಳು ಬಂದ್ಬಿಟ್ಟಿದೆ.
ಫಾಸ್ಟಾಗಿ ಬೆಳೀತವೆ.
ಒಂದು ಕೋಳಿ ದೊಡ್ಡದಾಗಬೇಕಾದ್ರೆ ಆರು ತಿಂಗಳು ಬೇಕು.
ಹ್ಞೂ
ಒಂದೂವರೆ ಕೆ ಜಿ ಎರಡು ಕೆ ಜಿ ಆಗಬೇಕಾದ್ರೆ ಮ್ಯಾಕ್ಸಿಮಮ್ ಆರು ತಿಂಗಳು ಬೇಕು.
ಬೇಕಾಗ್ತದೆ.
ಅದು ಇವತ್ತು ಒಂದೂವರೆ ತಿಂಗಳಿಗೆ ದೊಡ್ಡದಾಗ್ತಾ ಇದೆ ಅಂತಂದರೆ ಎಲ್ಲಿ ಗಂಟ ಹೋಗ್ತಾ ಇದ್ದಾರೆ?
ಹ್ಞೂ
ವಿಪರೀತ ಕೆಮಿಕಲ್ ಫುಡ್ ಆಗ್ಬಿಟ್ಟಿದೆ ಬಾಡಿ.
ಹ್ಞೂ
ಈಗ ತುಂಬ ಜನ ಈಗ ಹದಿನಾಲ್ಕು ವರ್ಷ ಹದಿನೈದು ವರ್ಷದ ಹಿಂದೆ, ಹತ್ತು ಹದಿನೈದು ವರ್ಷದ ಹಿಂದೆ ನ್ಯಾಚುರಲ್ ಆಗಿ ನೀರು ಕುಡಿಯೋರು.
ಹ್ಞೂ ಹ್ಞೂ
ಬಾವಿಗಳಾಗ್ಬೋದು, ಬೋರ್ಗಳಾಗ್ಬೋದು, ಯಾವುದ್ರಲ್ಲಾದ್ರಾಗಲಿ ನೀರು ನ್ಯಾಚುರಲ್ ಆಗಿ ಕುಡಿಯೋರು.
ಬಾವಿ ನೀರು.
ಅದನ್ನು ಡ್ಯಾಮಿನೇಟ್ ಮಾಡೋದಕ್ಕೆ ಕೆಲವು ಕಂಪ್ನಿಗಳು ಬಂದು, ಯಾವುದು ಈ ಫಿಲ್ಟರ್ ವಾಟರ್ಗಳು ತುಂಬ ಒಳಕ್ಕೆ ಹೋಗ್ಬಿಟ್ರೆ ಏನೋ ಕೆಮಿಕಲ್ ಬಂದ್ಬಿಟ್ಟದೆ, ಮನುಷ್ಯರು ಸತ್ತು ಹೋಗ್ಬಿಡ್ತಾರೆ, ಅಲರ್ಜಿಗಳು ಬರ್ತವೆ, ಅದು ಇದು ಅಂತೇಳಿ ಇರ್ತಕ್ಕಂಥ ನೀರನ್ನ ಡ್ಯಾಮಿನೇಟ್ ಮಾಡಿ ಅವ್ರದ್ದೊಂದು ಪ್ರಾಡಕ್ಟ್ಗಳು ತಗೊಬಂದು ಪ್ರತಿಯೊಂದು ಮನೆಗೂ ಸೇರಿಸ್ಬಿಟ್ಟವ್ರೆ.
ಹ್ಞೂ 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 ಆಲ್ಮೋಸ್ಟ್ ಫಿಲ್ಟರ್ ನೀರು ಇವತ್ತು ಇಲ್ಲಾಂದರೆ ಯಾರೂ ನೀರೇ ಕುಡಿಯುತ್ತಾ ಇಲ್ಲ.
ಸೇರಿಸ್ಬಿಟ್ಟ ಪ್ರತಿಯೊಂದು ಮನೆಗೂ ಸೇರಿಸ್ಬಿಟ್ಟಿದ್ದಾರೆ. ಹದಿನೈದು ವರ್ಷದ ಹಿಂದೆ ಡಯಾಲಿಸಿಸ್ ಪೇಷಂಟ್ಗಳು ಕಮ್ಮಿ ಇದ್ದರು, ಕಿಡ್ನಿ ಪ್ರಾಬ್ಲಮ್ ಪೇಷಂಟ್ಗಳು ಕಮ್ಮಿ ಇದ್ದರು, ಹಾಗೆ ಜಾಯಿಂಟ್ ಪೇನ್ಸ್ ಇರ್ತಕ್ಕಂಥ ಪೇಷಂಟ್ಗಳು ಕಮ್ಮಿ ಇದ್ದರು.
ಹ್ಞೂ ಹ್ಞೂ ಹ್ಞೂ
ಈಗ ಮೇಯ್ನು ಈ ನೀರು ಕುಡಿಯೋದ್ರಿಂದ ಫಿಲ್ಟರ್ ಹೋಗಿದೆ ಸರ್, ಫಿಲ್ಟರ್ ಹಾಳಾಗಿದೆ ಅಂತ ಹೇಳ್ತಿರ್ತಾರೆ.
ಹ್ಞೂ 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 ಆರು ತಿಂಗಳಿಗೊಂದ್ಸರಿ ಬದಲಾಯಿಸ್ತಾರೆ.
ಈಗ ಇದು ಆರು ತಿಂಗಳಾದಮೇಲೆ ಬದಲಾಯಿಸಬೇಕು, ಮತ್ತು ಇಲ್ಲಾಂದರೆ ನ್ಯಾಚುರಲ್ ನೀರು ಬರ್ತಾ ಇರ್ತದೆ, ನಿಮ್ಗೆ ನೀರು ಟೇಸ್ಟ್ ಸಿಗೋದಿಲ್ಲ. ಆವಾಗ ಏನು ಮಾಡುತ್ತೆ, ಚೇಂಜ್ ಮಾಡಬೇಕು.
ಹ್ಞೂ
ಆ ವ್ಯಕ್ತಿ ನೀವೇನು ಹೇಳ್ತೀರಿ, ಫಿಲ್ಟ್ರ್ ಹೋಗಿದೆ ಅಂತ ಹೇಳ್ತಾರೆ.
ಹ್ಞೂ
ಫಿಲ್ಟ್ರ್ ಒಳಗಡೆ ಒಂದು ಕ್ಯೂಬ್, ಕೆಮಿಕಲ್ ಕ್ಯೂಬ್ ಇರುತ್ತೆ.
ಹ್ಞೂ
ಆ ಆರು ತಿಂಗಳು ಅದು ಸವಿತಾ ಬರ್ತಾ ಇರ್ತದೆ.
ಹ್ಞೂ ಹ್ಞೂ
ಕೆಮಿಕಲ್ ಕ್ಯೂಬ್ ಅದು.
ಹ್ಞೂ
ಆ ಕೆಮಿಕಲ್ ಫುಲ್ ಕ್ಲಿಯರ್ ಆಗೋಯ್ತು ಅಂತಂದರೆ ಆವಾಗ ನಿಮಗೆ ಮಾಮೂಲಿ ನ್ಯಾಚುರಲ್ ನೀರು ಬರೋಕ್ಕೆ ಸ್ಟಾರ್ಟ್ ಆಗ್ತದೆ, ಟೇಸ್ಟ್ ಹೋಗ್ಬಿಡ್ತದೆ.
ಟೇಸ್ಟ್ ಹೋಗಿರುತ್ತೆ, ಹ್ಞೂ
ಆವಾಗ ನೀವೇನು ಮಾಡ್ತೀರ, ಫೋನ್ ಮಾಡಿ ಮತ್ತೆ ಕರೆಸ್ತೀರ ಅವ್ರನ್ನ, ಸರ್ ಅವರು ಫಿಲ್ಟ್ರ್ ಹೋಗ್ಬಿಟ್ಟಿದೆ ಸರ್ ಅಂತಾರೆ.
ಹ್ಞೂ ಹ್ಞೂ
ಹಾಂ, ಚೇಂಜ್ ಮಾಡಿ ಆರು ತಿಂಗಳು ಒಂದು ಸಾರಿ.
ಹ್ಞೂ
ಅಂದರೆ ನಾವು ಪ್ರತಿನಿತ್ಯ ನಮ್ಮ ಸಿಗತಕ್ಕಂಥ ನ್ಯಾಚುರಲ್ ನೀರನ್ನು ಕುಡಿಯೋದು ಬಿಟ್ಬಿಟ್ಟಿದ್ದೀವಿ.
ಹ್ಞೂ
ಮತ್ತು ಅದರಲ್ಲಿ ಅದೈತೆ ಇದೈತೆ, ಯಾರು ಹುಟ್ಟಾಕ್ದವ್ರು ಯಾರು? ಇದೇ ಕಂಪ್ನಿಗಳವ್ರೆ ಅಲ್ವಾ?
ಹ್ಞೂ
ಅದಕ್ಕೆ ನ್ಯಾಚುರಲ್ ಫುಡ್ಡು natural water ತಗೊಳ್ಳೋದು ಉತ್ತಮ. ಎರಡನೇದು ಸ್ಥಳೀಯ ಆಹಾರಗಳು ಅಂತ ಕರಿತೀವಿ.
ಹ್ಞೂ ಹ್ಞೂ
ಈಗ ಋತುಮಾನಕ್ಕೆ ತಕ್ಕಂತೆ ಒಂದು ಕೆಲವು ಆಹಾರಗಳಿದ್ದಾವೆ.
ಹ್ಞೂ
ಈಗ ಮಾವಿನಕಾಯಿ ಸೀಸನ್, ಬಿಸಿಲು ಕಾಲ ಬಂತು, ಮಾವಿನಕಾಯಿ ಸೀಸನು ಅಲ್ವಾ?
ಬರುತ್ತೆ ಹೌದು.
ಅದೇ ರೀತಿ ಋತು ಋತುಮಾನಕ್ಕೂ ಒಂದೊಂದು ಸೀಸನ್ ಇರುತ್ತೆ. ನೇರಳೆ ಹಣ್ಣು ಆಗ್ಬೋದು, ಮಾವಿನಕಾಯಿ ಆಗ್ಬೋದು, ಅಥವಾ ಬೇರೆ ಯಾವುದೇ ಒಂದು ಆಹಾರ ನಿಯಮಗಳಾಗ್ಬೋದು.
ಹ್ಞೂ ಹ್ಞೂ
ಇವೆಲ್ಲ ಕೂಡ ಸೀಸನ್ಗೆ ತಕ್ಕಂತೆ.
ಹ್ಞೂ
ಈಗ ಅವರೆಕಾಯಿ ಸೀಸನ್ ಒಂದು ಬರುತ್ತೆ.
ಹಾಂ ಹೌದು,
ಅವರೆಕಾಯಿ ಕಾಲದಲ್ಲಿ ಅವರೆಕಾಯಿ ತಿನ್ನಿ, ಮಾವಿನಕಾಯಿ ಕಾಲದಲ್ಲಿ ಮಾವಿನಕಾಯಿ ತಿನ್ನಿ.
ಚಳಿಗಾಲ. ಹ್ಞೂ
ಯಾವ ಯಾವ ಕಾಲಕ್ಕೆ ಆ ಸಮಸ್ಯೆಗೆ ಸಂಬಂಧ ಈ ಬೆಳೆ ಬರುತ್ತದೋ ಅದನ್ನೇ ತಿನ್ನಿ.
ಹ್ಞೂ
ಅವರೆಕಾಯಿ ಬಂದು ಮತ್ತೆ ಬಿಸಿಲು ಕಾಲದಲ್ಲಿ ಮಳೆಗಾಲದಲ್ಲಿ ತಿನ್ನಂಗಿಲ್ಲ, ವಾತ ಆಗುತ್ತೆ,
ಹ್ಞೂ ಹ್ಞೂ ದೇಹಕ್ಕೆ ಅದು ತೊಂದರೆ ಆಗುತ್ತೆ.
ತೊಂದರೆ ಆಗುತ್ತೆ. ಈಗ ಮಾವಿನಕಾಯಿ ಸೀಸನ್ ಬರ್ತಾ ಇದೆ, ಇನ್ನೂ ಪೂರ್ತಿ ಸೀಸನ್ ಬಂದಿಲ್ಲ.
ಹ್ಞೂ
ಕೃತಕವಾಗಿ ಅವರು ಹಣ್ಣುಗಳು ಮಾಡಿ ಜೋಡಿಸ್ಬಿಡ್ತಾ ಇದ್ದಾರೆ.
ಆಲ್ರೆಡಿ ಮಾರ್ಕೆಟಲ್ಲಿದೆ,
ಮಾರ್ಕೆಟ್ ಇದೆ ಅದು, ಇನ್ನೂ ಸೀಸನ್ ಇನ್ನೊಂದು ಹದಿನೈದು ದಿನ ಬಿಡಬೇಕು ಹಣ್ಣಾಗೋದಕ್ಕೆ.
ಹ್ಞೂ
ಮಾವಿನ ಮರದಲ್ಲೇ ಹಣ್ಣಾಗೋದಕ್ಕೆ ಅದು ಯಾರು ಬಿಡ್ತಿದ್ದಾರೆ?
ಹ್ಞೂ ಯಾರೂ ಬಿಡ್ತಾ ಇಲ್ಲ.
ಪಿಂದೆಗಳನ್ನ ತಗೊಬಂದು ವಾಡೆ ಹಾಕ್ಬಿಟ್ಟು ಜನಗಳು ಮಾರಾಕ್ತವ್ರೆ. ಸೀಸನ್ ಅಲ್ಲದೇ ಇರತಕ್ಕಂಥ ಟೈಮಲ್ಲಿ ಸೀಸನ್ ಆಹಾರಗಳು ತಿಂದರೆ ಈ ರೋಗಗಳು ಬರ್ತಾ ಇರ್ತವೆ.
ಹ್ಞೂ
ಎರಡನೇದು ಈ ಸೀಡ್ಲೆಸ್ಸು ಅಂತ ಆವಾಗಲೇ ಹೇಳಿದ್ರಿ ನೀವು.
ಹ್ಞೂ ಹ್ಞೂ
ಬೀಜನೇ ಇಲ್ಲದೇ ಇರತಕ್ಕಂಥ ಒಂದು ಹಣ್ಣು ತಗೊಂಡು ತಿಂದು ನಾವು ನಮ್ಮ ದೇಹದಲ್ಲಿ ಬೀಜ ಉತ್ಪತ್ತಿ ಹೆಂಗಾಗುತ್ತೆ?
ಹ್ಞೂ ಸೊ ಅದು ಎಫೆಕ್ಟೇ.
ಹೌದಲ್ವಾ? ನಮ್ಮ ದೇಹದಲ್ಲಿ ಬೀಜ ಉತ್ಪತ್ತಿ ಆಗಬೇಕು, ಆರೋಗ್ಯವಾಗಿರಬೇಕು ಅಂತಂದರೆ ನಾವು ಪ್ರತಿಯೊಂದು ಆ ಒಂದು ಸಮಯಕ್ಕೆ ತಕ್ಕಂಥ ಆಹಾರ ತಗೊಳ್ಳೋದು ಒಳ್ಳೆಯದು. ಎರಡನೇದು, ಈ ವೀರ್ಯಕಣಗಳು ಸಮೃದ್ಧಿಯಾಗಿ ಬೆಳೆ ಬೆಳವಣಿಗೆ ಇಲ್ಲದೇ ಇರೋ ಕಾರಣ ಏನು ಅಂತಂದರೆ ನಾವು ತಿಂತಕ್ಕಂಥ ಆಹಾರಗಳು.
ಹ್ಞೂ
ಹಣ್ಣು ಹಣ್ಣಾದ್ಮೇಲೆ ತಿನ್ನೋಕೆ ಸ್ಟಾರ್ಟ್ ಮಾಡ್ತೀವಿ,
ಹ್ಞೂ
ಕಾಯಿದ್ದಾಗ ತಿನ್ನೋದು ಬಿಟ್ಬಿಟ್ಟಿದ್ದೀವಿ.
ಹೌದು.
ನಾವು ಚಿಕ್ಕ ವಯಸ್ಸಿದ್ದಾಗ ಮಾವಿನ ಕಾಯಿಗಳೆಲ್ಲ ಜಜ್ಬಿಟ್ಟು ಉಪ್ಪು ಖಾರ ಹಾಕ್ಕೊಂಡು ಚಟ್ನಿ ಥರ ಮಾಡ್ಕೊಂಡು ಹೆಂಗೆ ಬೇಕೋ ಹಂಗೆ ತಿಂತಾಯಿದ್ವಿ.
ಹ್ಞೂ ಸ್ವಲ್ಪ ಕಾಯಿ ಬಲ್ತಿದೆ ಅಂತ ಕೂಡಲೇ ತಿನ್ನಕ್ಕೆ ಶುರು ಮಾಡೋದು.
ಯಾವುದೇ ಹಣ್ಣಾಗಲಿ ನಾವು ಹಣ್ಣಾಗಿ ತಿಂತಿರ್ಲಿಲ್ಲ, ಕಾಯಿಗಳೇ ಹೆಚ್ಚು ತಿಂತಿದ್ವಿ.
ಹ್ಞೂ ಹ್ಞೂ ಹ್ಞೂ
ಆವಾಗ ಮೈಯಲ್ಲಿ ಒಗರಿನಂಶ ಜಾಸ್ತಿ ಶೇಖರಣೆ ಆಗುತ್ತೆ, ಒಗರಿನಂಶ ಇರುತ್ತೆ, ಬೇರೆ ಯಾವ ಆಹಾರದಲ್ಲೂ ಸಿಗೋದಿಲ್ಲ ನಿಮಗೆ.
ಕಾಯಲ್ಲಿ ಒಗರಂಶ ಇರುತ್ತೆ. ಹ್ಞೂ ಹ್ಞೂ ಹ್ಞೂ
ಈ ಮಾವಿನ ಕಾಯಿ ಆಗ್ಬೋದು, ಬಾಳೆಕಾಯಿ ಆಗ್ಬೋದು, ಯಾವುದೇ ಆಗಲಿ ಕಾಯಿದ್ದಾಗ ತಿಂದಾಗ ಆ ಒಗರಿನಂಶ ನಮ್ಮ ದೇಹಕ್ಕೆ ಸೇರಿದಾಗ ಈ ವೀರ್ಯ ಬಂದು ಪತ್ಲ ಆಗ್ತಾ ಇರ್ತದೆ, ಅಂದರೆ ನೀರು ಥರ ಹೋಗ್ತಾ ಇರ್ತದೆ ಗಂಡಸರಲ್ಲಿ.
ಹ್ಞೂ ಹ್ಞೂ
ಅದು ಈ ಜಿಗುಟಿನಂಶ ನಾವು ತಿಂತೀವಲ್ಲ ಕಾಯಿದ್ದಾಗ, ಆ ಜಿಗುಟಿನಂಶ ಹೋಗಿ ಅದನ್ನು ಒಣಗೂಡಿಸ್ತದೆ, ಬಂಕ ಥರ ಅದನ್ನು ಕೂಡಿಸ್ಕೊತದೆ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಏಕ್ದಮ್ಮಾಗಿ ರಿಲೀಸ್ ಆಗೋದಕ್ಕೆ ಬಿಡೋದಿಲ್ಲ.
ಹ್ಞೂ
ಈ ಒಗರಿನಂಶ ಈ ಒಗರಿನಂಶ ಇರೋದ್ರಿಂದ ದೇಹದಲ್ಲಿದ್ದರೆ ನಮಗೆ ಶುಗರ್ ಬರೋದಿಲ್ಲ.
ಒಗರಂಶ ಇದ್ದರೆ
ಒಗರಿನಂಶ ಇದ್ದರೆ, ಕಹಿ ಅಂಶ ಇದ್ದರೆ ಹೊಸ ಬಿ ಪಿ ಬರೋದಿಲ್ಲ.
ಹ್ಞೂ
ಈ ಕಹಿ ಒಗರು ಇವೆರಡೂ ಸಮ ಪ್ರಮಾಣದಲ್ಲಿ ಊಟಕ್ಕೆ ತಗೊಂಡಾಗ, ಜಾಸ್ತಿ ತಗೊಂಡಾಗ ಆ ವ್ಯಕ್ತಿ ನೂರಕ್ಕೆ ನೂರು ಪರ್ಸೆಂಟು ಲೈಂಗಿಕದಲ್ಲಿ ಹಿಂದೇಟು ಹಾಕೋದೇ ಇಲ್ಲ,
ಸೊ ಅದು ಬ್ಯಾಲೆನ್ಸ್ ಮಾಡುತ್ತೆ, ಹ್ಞೂ ಹ್ಞೂ
ಬ್ಯಾಲೆನ್ಸ್ ಮಾಡ್ತದೆ. ಈಗ ಬಂಕ ಅನ್ನೋದು ಇದೆಯಲ್ಲ, ಈ ದ ಒಗರು ಅನ್ನೋದು ಬಂಕ ಇದ್ದಂಗೆ ಅದು.
ಹ್ಞೂ
ಈಗ ಸಪೋರ್ಟ್ ಆಗಲಿ, ಓಯೇ ಒಗರೊಗರಾಗಿದೆ ತಿನ್ಬೇಡ್ರಿ ಅಂತಾರೆ, ಹಣ್ಣಾದ್ಮೇಲೆ ತಿನ್ನಿ ಅಂತಾರೆ.
ಹ್ಞೂ ಹ್ಞೂ ಹೌದು.
ಯಾಕೆ ಹಣ್ಣಾದ್ಮೇಲೆ? ಒಗರಿದ್ದಾಗ ತಿಂದಾಗ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದದು.
ಹ್ಞೂ ಹ್ಞೂ
ಬಂಕ ಇರುತ್ತೆ ಬಾಯಿ, ಆ ವೀರ್ಯನ ಗಟ್ಟಿ ಹಿಡ್ಕಂಥದ್ದು ಅದು. ಶೀಘ್ರ ಸ್ಖಲನ ಅಂತ ಕರಿತೀವಿ.
ಹ್ಞೂ
ಹೆಂಡತಿ ಪಕ್ಕದಲ್ಲಿ ಹೋಗಿ ಮಲ್ಕೊಂಡ ತಕ್ಷಣ ಒಂದು ಸ ಎರಡು ನಿಮಿಷ ಮೂರು ನಿಮಿಷ ಒಂದು ನಿಮಿಷಕ್ಕೆ ಔಟ್ ಆಗಿಬಿಡ್ತದೆ.
ಹ್ಞೂ ಹ್ಞೂ
ಅಂತ ಅವ್ರು ಈ ಒಗರಿನಂಶ ಹೆಚ್ಚಿಗೆ ಬಳಸಿದ್ರೆ ಐದು ನಿಮಿಷ ಹತ್ತು ನಿಮಿಷದವರೆಗೂ ಜೀವನ ನಡೀತದೆ.
ಸೊ ಇದು ಹಾಂ
ಇದಕ್ಕೆ ಮೊದಲು ನಾನೊಂದು ವಿಡಿಯೋ ಹೇಳಿದ್ದೆ, ತುಂಬ ವರ್ಷ ಆಗೋಯ್ತು, ಹೆಚ್ಚು ಕಮ್ಮಿ ನಾಲ್ಕೈದು ವರ್ಷ ಆಗಿರಬೇಕು.
ಹ್ಞೂ ಹ್ಞೂ ಬಾಳೆ ಮರದಲ್ಲಿ ಒಂದು ಅಡಿಕೆ.
ಅಡಿಕೆ, ಬಾಳೆ ಮರದಲ್ಲಿ ಅಡಿಕೆ ಅಂತ. ಹೌದು, ಬಾಳೆ ಮರದಲ್ಲಿ, ಬಾಳೆ ಮರ ಸೆಕ್ಸುವಲ್ಗೆ ಸಂಬಂಧಪಟ್ಟಿರೋದಲ್ಲ ಅದು, ಅಡಿಕೆನೂ ಸೆಕ್ಸುವಲ್ಗೆ ಸಂಬಂಧಪಟ್ಟಿರೋದಲ್ಲ.
ಹೌದು ಹೌದು ಹೌದು. ಹ್ಞೂ
ಆದರೆ ಇವೆರಡೂ ಒಂದು ಸೇರಿದಾಗ ಬಾಳೆ ಮರದಲ್ಲಿರ್ತಕ್ಕಂಥ ಒಗರಿನಂಶ ಮತ್ತು ಅಡಿಕೆಯಲ್ಲಿರ್ತಕ್ಕಂಥ ಒಗರಿನಂಶ ಇವೆರಡೂ ಸೇರಿದಾಗ ಮೈಯಲ್ಲಿ ಜಿಗುಟನ್ನು ಜಾಸ್ತಿ ಮಾಡ್ತದೆ ಅದು.
ಹ್ಞೂ ಹ್ಞೂ
ಆ ಜಿಗುಟನ್ನು ಜಾಸ್ತಿ ಆಗುತ್ತೆ. ಅದನ್ನು ಬಾಯಲ್ಲಿ ಇಟ್ಕೊಂಡ್ರೆ ನಿಮಗೆ ದೇಹದಲ್ಲಿ ವೀರ್ಯ ನಿಧಾನ ಪತಲ ಆಗುತ್ತೆ ಅಂತ ಹೇಳಿದ್ದೆ.
ಹ್ಞೂ ಹೌದು.
ಈ ಒಗರಿನಂಶನೇ ಅಲ್ಲಿ ಸೇರಿಸ್ತಾ ಇರೋದು, ಬೇರೆ ಏನೂ ಇಲ್ಲ ಅಲ್ಲಿ.
ಬಟ್ ಅಲ್ಲಿ ಒಗರೇ ಬೇಕಾಗಿದೆ.
ಅಲ್ಲಿ ಬೇಕಾಗಿರೋದು ಒಗರೆ.
ಹ್ಞೂ ಹ್ಞೂ
ಆ ಒಗರಿನಂಶ ಇವತ್ತಿಗೂ ಪ್ರತಿಯೊಬ್ಬರು ಬಳಸಲಿ, ಗಂಡಸರಾಗಲಿ ಹೆಂಗಸರಾಗಲಿ ಯಾರಾಗಲಿ, ಆ ರೋಗ ನಿರೋಧಕ ಶಕ್ತಿ ಅದರಲ್ಲೇ ಜಾಸ್ತಿ ಇರೋದು
ಹ್ಞೂ ಸೊ ದೇಹಕ್ಕೆ ಒಗರಂಶ ಹೆಚ್ಚಾಗಿದ್ದಾಗ ಈ ಒಂದು ಲೈಂಗಿಕ ಸಮಸ್ಯೆಗಳಿಂದ ಹೊರಗಡೆ ಬರುತ್ತಾರೆ.
ಇರಬೇಕು. ಹಾಂ, B P control, B P ಬರೋದಿಲ್ಲ, ಶುಗರ್ ಬರೋದಿಲ್ಲ, ಆದರೆ ದೇಹದ ನರಗಳು ದೃಢತ್ವ ಇರ್ತದೆ.
ಹ್ಞೂ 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 ಹ್ಞೂ
ಈ ಒಂದು ಕಾರಣಕ್ಕೆ ಅದನ್ನು ನಾನು ಹೆಚ್ಚಿಗೆ ಬಳಸಿ ಅಂತ ಹೇಳೋದು.
ಸೂಪರ್.
ಈಗ ಆಲ್ಮೋಸ್ಟ್ ಮನೆಗಳಲ್ಲಿ ತುಂಬ ಜನ ಇದ್ದಾರೆ, ಈ ಸಮಸ್ಯೆ ಇರ್ತಕ್ಕಂಥವ್ರು ಬಹಳ ಮನೆಗಳಲ್ಲಿ ಇದ್ದಾವೆ ಈ ಒಂದು ಲೋಪ ಇರೋದು.
ಹ್ಞೂ ಸಿಗ್ತಾರೆ ಸಿಗ್ತಾರೆ.
ಅಂಥವ್ರಿಗೆ ನಾನು ಹೇಳೋದೇನು ಅಂತಂದರೆ, ಕಪಿ ಕಚ್ಚು ಅಂತ ನಾವು ಕರಿತೀವಿ, ನಸುಗುನ್ನಿ ಬೀಜ.
ಕಪಿ ಕಚ್ಚು. ಹ್ಞೂ ಹ್ಞೂ
ನಸುಗುನ್ನಿ ಬೀಜ ಇದಕ್ಕೆ ಮೊದಲು ವೀಡಿಯೋಗಳು ತೋರಿಸಿದ್ದೀನಿ.
ಹ್ಞೂ ಹ್ಞೂ
ಈ ಇಂಥ ಸಮಸ್ಯೆ ಇರ್ತಕ್ಕಂಥವ್ರು ನಸುಗುನ್ನಿ ಬೀಜ ನೀಟಾಗಿ ತಗೊಳ್ಳಿ. ಒಂದು ಒಂಬತ್ತು ಬೀಜ ತಗೋಬೇಕು.
ಹ್ಞೂ
ಒಂಬತ್ತು ಬೀಜ ತಗೊಂಡು ಐದು ಯಾಲಕ್ಕಿ ತಗೋಬೇಕು.
ಹ್ಞೂ
ಐದು ಯಾಲಕ್ಕಿ, ಐವತ್ತು ಗ್ರಾಮ್ ಕಲ್ ಸಕ್ಕರೆ ತಗೋಬೇಕು.
ಹ್ಞೂ
ಮಾಮೂಲಿ ಸಕ್ಕರೆಗಿಂತ ಕಲ್ ಸಕ್ಕರೆ ಬೆಸ್ಟು, ಯಾಕಂದರೆ ತಂಪು.
ಓಕೆ. ಹ್ಞೂ
ಇವು ಎಲ್ಲ ಮಿಕ್ಸಿಗೆ ಹಾಕೊಂಡು ಪೌಡ್ರ್ ಮಾಡ್ಕೊಂಬಿಟ್ಟು ಬೆಳಗ್ಗೆ ಒಂದು ಟೈಮ್, ರಾತ್ರಿ ಒಂದು ಟೈಮ್.
ಹ್ಞೂ ಹ್ಞೂ
ಈ ಒಂಬತ್ತು ಬೀಜ ಬೆಳಗ್ಗೆಗೆ ಮತ್ತು ರಾತ್ರಿಗೆ, ಈ ಐವತ್ತು ಗ್ರಾಮ್ ಕಲ್ ಸಕ್ಕರೆ, ಈ ಐದು ಏಲಕ್ಕಿ ಬೆಳಗ್ಗೆ ಪುಡಿ ಮಾಡ್ಕೋಬೇಕು, ಅರ್ಧ ಇವಾಗ ಅರ್ಧ ರಾತ್ರಿ ಹಾಲಿಗೆ, ಒನ್ ಡೇಗೆ ಒನ್ ಡೇ ಪರಿಹಾರ.
ಓಕೆ. ಹ್ಞೂ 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 ಒನ್ ಡೇಗೆ, ಒಂದು ದಿನಕ್ಕೆ ಇದು ಪರಿಹಾರ. ಸೊ ಇದನ್ನು ಎಷ್ಟು ದಿವಸ ಹಿಂಗೆ ಮಾಡ್ಕೊಂಡು?
ಒಂದು ನಲವತ್ತೊಂದು ದಿನ ಅಯ್ಯೋ ಅವ್ರ ಸಮಸ್ಯೆಗೆ ತಕ್ಕನಂತೆ.
ಓಕೆ.
ತುಂಬ ಸಮಸ್ಯೆ ಇರ್ತಕ್ಕಂಥವ್ರು ಸ್ವಲ್ಪ ನಿಧಾನ ಆಗುತ್ತೆ.
ಹ್ಞೂ ಹ್ಞೂ
ಆ ಥರ ಮಾಡ್ಕೊಂಡಾಗ ಆ ವೀರ್ಯಕಣಗಳು ತುಂಬ ಶೇಖರಣೆ ಆಗ್ತವೆ, ಮೈ ತಂಪಾಗಬೇಕು.
ಹ್ಞೂ ಹ್ಞೂ ಹ್ಞೂ
ಈಗ ಒಂದು ಬೆಣ್ಣೆ ಇಟ್ಕೊಳ್ಳಿ, ಬೆಣ್ಣೆ ತಗೊಂಡೋಗಿ ಬಿಸಿಲಲ್ಲಿ ಇಕ್ಕಿದ್ರೆ ಏನಾಗುತ್ತೆ?
ಹ್ಞೂ ಕರಗುತ್ತೆ,
ಕರಗುತ್ತೆ. ಅದೇ ತಂಪಲ್ಲಿ ಇಕ್ಕಿದ್ರೆ ಅದೇ ಮೈ ವಿಪರೀತ ಬಿಸಿ ಇದ್ದರೆ ಶೀಘ್ರ ಸ್ಖಲನ ಇದ್ದೇ ಇರ್ತದೆ.
ಹಾಗೇ ಇರುತ್ತೆ. ಓ, ಇದು ಆಗುತ್ತೆ. ಹ್ಞೂ ಹ್ಞೂ
ಮೈ ತಂಪಿಟ್ಕೊಂಡ್ರೆ ಶೀಘ್ರ ಸ್ಖಲನ ನಿಲ್ಲುತ್ತೆ
ಓಕೆ, ಆವಾಗ ವೀರ್ಯ ಬಂದು ನಿಲ್ಲುತ್ತೆ ದೇಹದಲ್ಲಿ ಅಂತ.
ನಿಲ್ಲುತ್ತೆ.
ಹ್ಞೂ
ಆವಾಗ ಆತನಿಗೂ ಸುಖ ಇರುತ್ತೆ, ಅವ್ರ ಮನೆಯವ್ರಿಗೂ ಸುಖ ಇರುತ್ತೆ, ಪ್ರತಿಯೊಬ್ಬರಿಗೂ ಸಮಸ್ಯೆ ಇರೋದಿಲ್ಲ.
ಹ್ಞೂ
ಅದು ಒಂದನ್ನು ಆಹಾರ ನಿಯಮಗಳನ್ನು ಪಾಲನೆ ಮಾಡಿ ಅಂತ ಹೇಳೋದು ನಾನು.
ಸೂಪರ್, ಇದೊಂದು ಚಿಕ್ಕದೊಂದು ಪರಿಹಾರ ಕೊಟ್ಟರಿ.
ಹಾಂ.
ಸೊ ವೀಕ್ಷಕರೇ, ಇದನ್ನು ಯಾಕಂದರೆ ಸಣ್ಣದಾಗಿ ಹೇಳಿದ್ದಾರೆ, ತಾವಾಗೆ ಮಾಡ್ಕೋಬೋದು. ಸೊ ಯಾರಿಗಿದು ಅವಶ್ಯಕತೆ ಇದೆ ಅದನ್ನು ಡೈರೆಕ್ಟಾಗಿ ನೀವು ಮಾಡ್ಕೋಬೋದು. ಇಲ್ಲ ಇದರಲ್ಲಿ ಇನ್ನೇನೋ ಬೇರೆ ಸಮಸ್ಯೆ ಇದೆ ಅನ್ನೋರು ಡೈರೆಕ್ಟು ರವಿಕುಮಾರ್ ಸರ್ದು ಫೋನ್ ನಂಬರ್ ಕೊಟ್ಟಿರ್ತೀನಿ ಡಿಸ್ಪ್ಲೇಯಲ್ಲಿ. ನೀವು ಫೋನ್ ಹಚ್ಚಿ ಮಾತಾಡಿದ್ರೆ ಅವರು ಅವ್ರಿಗೆ ಗೊತ್ತಿರೋ ಎಲ್ಲ ವಿಚಾರಗಳನ್ನ ಹೇಳಿ ಅದಕ್ಕೊಂದು ಪರಿಹಾರ ಏನು ಮಾರ್ಗಗಳು ಕೊಡಬೇಕು ಅವ್ರ ಕಡೆಯಿಂದ ಅವ್ರು ಕೊಡ್ತಾರೆ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.